ಸರಿ ಆಯ್ತು, ನಾ ಹೋಗ್ಬರ್ತೇನೆ.
ಓಕೆ ಬಾಯ್, ಹುಷಾರ್ ಹೋಗ.
ಹಾಂ. ಏ, ನೀನು ಯಾವಾಗ ಬಂದೆ?
ಯಾರವ?
ಯಾರು?
ನಾಟಕ ಮಾಡಬೇಡ, ನಿಜ ಹೇಳು, ಯಾರವ?
ಅಯ್ಯೋ, ಇವಾಗ ಬಿಟ್ಟೋದ್ರಲ್ಲ ಅವ್ರು, ನಮ್ಮ ಅಣ್ಣ ಅವರು.
ನಿಜನಾ?
ಹ್ಞೂ.
ಏನ್ ಟ್ರೆಂಡ್ ಐತೋ ಸಾಂಗ್ ಇದು! ಅಬ್ಬಾ, ಎಲ್ಲಿ ಕೇಳಿದ್ರು ಬರೀ ಗಜ್ಮಾ ಗಜ್ಮಾ ಗಜ್ಮಾ. ಏನ್ ಗಜ್ಮಾ ಏನಪ್ಪ?
ಹೌದು ನೋಡಿ ಮಗ, ಭಾರಿ ಫೇಮಸ್ ಅದ.
ಮಚ್ಚ, ನಿಮ್ಮ ಹುಡುಗಿ ಹೊಂಟ್ರಲ್ಲ ಯಾರು ಬೈಕ್ ಮೇಲೆ ಅಲ್ಲಿ?
ಮಚ್ಚ, ನಿಮ್ಮ ಹುಡುಗಿ ಮಚ್ಚ ಆಕೆ?
ಹ್ಞೂ ನಮ್ಮ ಹುಡುಗಿ ಆಕೆ.
ನಿಜ ನಿಮ್ಮ ಹುಡುಗ ಮಚ್ಚ?
ನಿಜ ನಮ್ಮ ಹುಡುಗಿಲೇ.
ಮಚ್ಚ, ಅವ್ರು ದಿನ ಡ ಬೈ ಬೈಕ್ ಮೇಲೆ ಓಡಾಡ್ತಾರ. ದಿನ ಡೈಲಿ ಕಾಲೇಜಿಗೆ ಬಂದ್ರು ಕೂಡ ವಾ- ಬರೇ ಸಪ್ರೇಟ್ ಇರ್ತಾರೆ ಮ ಕ್ಲಾಸ್ಗೆ ಹೋಗಲ್ಲ ಅವರು.
ಹೋಗಲ್ಲ.
ಒಟ್ಟ ಹೋಗಲ್ಲ ಅವರು. ಬರೀ ಸಪ್ರೇಟಾಗಿ ಬರೀ ಫಿಲಮ್ ಕರ್ಕೊಂಡು ಹೋಗೋದು, ಚಾಕ್ಲೇಟ್ ಕೊಡೋದು, ಬರೀ ಸಪ್ರೇಟ್ ಸಪ್ರೇಟ್ ಇರ್ತಾರೆ ಮಚ್ಚ ಅವರು. ಲವರ್ಸ್ ಅವರು ಇಬ್ರು.
ಏ, ಅಣ್ಣ ತಂಗಿ ಇರ್ಬೋದು ಬಿಡ್ಲಿ.
ಹಂಗೇನಿಲ್ಲ ಮಗ, ಸಪ್ರೇಟಾಗಿ ಕರ್ಕೊಂಡು ಹೋಗ್ತಾನ. ಎಲ್ಲಿ ಬೇಕಲ್ಲಿಗೆ ಪಾರ್ಕಿಗೆ ಕರ್ಕೊಂಡು ಹೋಗೋದು, ಫಿಲಮ್ ಕರ್ಕೊಂಡು ಹೋಗೋದು, ಡೈಲಿ ಚಾಕ್ಲೇಟ್ ಕೊಡೋದು, ಗ್ರೀಟಿಂಗ್ಸ್ ಕೊಡೋದು. ಇಡೀ ಕಾಲೇಜಿಗೆ ಗೊತ್ತ ಅವ್ರಿಬ್ರು ಲವ್ ಸ್ಟೋರಿ ಮಚ್ಚ. ಇಬ್ರು ಲವರ್ಸೇ ಮಚ್ಚ ಅವರಿಬ್ರು.
ಏನು ಅನ್ಸಲ್ಪ ನನಗೆ, ನಾನು ಸಣ್ಣವರಿದ್ದಾಗಿದ್ದ ಪ್ರೀತಿ ಮಾಡಿ ಅವಳು ನಾನು.
ಮಚ್ಚ, ನೀ ಸಣ್ಣವರಿದ್ದಾಗಿದ್ದ ಲವ್ ಮಾಡಿರ್ಬೋದು, ಆದ್ರೆ ಅವ್ನು ಭಾಳ ಶ್ರೀಮಂತ ಅದಾನ, ರಿಚ್ ಅದಾನ, ರಿಚ್ ಪಾರ್ಟಿ ಅದಾನ. ಅದಕ್ಕೆ ಅವನಿಂದ ಬಿದ್ದಾಳ ಅವಳು. ಬೇಕಾದ್ರೆ ಹೋಗಿ ನೀನು ನನ್ನ ಮೇಲೆ ಡೌಟ್ ಇದ್ರ ಹೋಗಿ ಡೈರೆಕ್ಟಾಗಿ ಕೇಳಿ ನೀನು. ಯಾರಲ್ಲ ನನ್ನ ಬಿಟ್ಟು ಲವ್ ಮಾಡಕೊಂತೀಯನ, ಏನು ನಂಗೆ ಮೋಸ ಮಾಡ್ಕೊಂತೀಯ ಹೋಗಿ ಡೈರೆಕ್ಟ್ ಅವ್ನು ಕೇಳಿ ಹೇಳ್ತಾಳೆ ಬೇಕಾದ್ರೆ.
ಸೂರಿ, ಹುಡುಗಿರೇ ಎಷ್ಟು ಕಣ್ಲಾ, ದುಡ್ಡು ಮೇನ್, ದುಡ್ಡು ಮಾಡು. ಅವನಿಗೆ ದುಡ್ಡಿದೆ, ಅದಕ್ಕೆ ಹೋಗಿದ್ದಾಳೆ ಅವಳು. ನಿನ್ನ ಹತ್ರ ದುಡ್ಡಿಲ್ಲ, ಹುಡುಗಿರ ಹಣೆ ಬೇರೆನೇ ಇಷ್ಟು, ಗೊತ್ತಾಯ್ತಾ?
ಏಯ್, ನಮ್ಮ ಹುಡುಗಿ ಆ ಥರ ಅಲ್ಲ ಲೇ, ಒಳ್ಳೆ ಒಳ್ಳೆ ಗೊತ್ತಾ?
ಏ, ಇವ್ರದ್ದೇನು ಕೇಳ್ತಿ? ನಿಮ್ಮ ಹುಡುಗಿ ಮೇಲೆ ನೀನು ನಂಬಿಕೆ ಇದ್ರೆ ಆಕಿಗೆ ಹೋಗಿ ಕ್ಲಿಯರ್ ಮಾಡ್ಕೊ. ಇಂಥ ಮನೆ ಮುರ್ಕಾರ ನೂರು ಮಂದಿ ನೂರು ಹೇಳ್ತಾರ. ಹಾ, ಹಂಗೆ ಮಾಡಿ ನಂದು ಮನೆ ಮುರ್ದಾರ. ಇವ್ರದ್ದೇನು ತಲೆ ಕೆಡ್ಸ್ಕೋಬೇಡ. ನಿಮ್ಮ ಹುಡುಗಿ ಹತ್ರ ಹೋಗಿ ನೀ ಕ್ಲಿಯರ್ ಮಾಡ್ಕೋ ದೋಸ್ತ, ಬೇಜಾರಾಗಬೇಡ.
ಮಚ್ಚ, ನಾವು ಮನೆ ಮುರಿದಿವ? ಏ ಸೂರ್ಯ, ನೀನು ಯಾರ್ಯಾರ ಮಾತ್ರ ಕೇಳಬೇಡ. ಹೋಗಿ ಡೈರೆಕ್ಟಾಗಿ ನಿಮ್ಮ ಹುಡುಗಿನ ಕೇಳು, ನೀನು ಲವ್ ಮಾಡಕ್ಕುಂತೆ ಅವನ್ನ ಇಲ್ಲ ಅಂತಂದು. ನನ್ನ ಮೇಲೆ ಡೌಟ್ ಇದ್ರೆ ಹೋಗಿ ಕೇಳು, ಹೋಗಿ ಅವ್ರು ನಿಮ್ಮ ಹುಡುಗಿನ ಕೇಳು.
ನಿನ್ನೆ ಅವ್ನ ಬೈಕ್ ಮೇಲೆ ಹೋದಲ್ಲ ಅವ್ನು ಯಾರು?
ಅದೆಲ್ಲ ನಿನಗೆ ಯಾಕ?
ಏ, ನಾನು ನಿನ್ನ ಹುಡುಗದಿ ನನ್ನ ಮುಂದೆ ಹೇಳಾರ, ಮತ್ತೆ ಯಾರ ಮುಂದೆ ಹೇಳ್ತೀನಿ?
ಈ ಥರ ಎಲ್ಲ ಪ್ರಶ್ನೆ ಕೇಳಿದ್ರೆ ನನಗೆ ನೀನು ಇಷ್ಟ ಇಲ್ಲ.
ನನ್ನ ಪ್ರೀತಿ ಮಾಡುವಾಗ ನನ್ನ ಜೊತೆ ಸುತ್ತಾಡಿದೆ, ಅಡ್ಡಾಡಿದೆ, ನಾ ಕರ್ದಲ್ಲಿ ಬಂದು ಎಲ್ಲ ಅಡ್ಡಾಡಿ ಕಾಸಿ ಇವಾಗ ಎಂಥ ನೀಚಿ ಹಣ್ಣು. ಏ ಪಾರು, ಹೋಗು ಹೋಗು. ಇವತ್ತಿಲ್ದೆ ನಾಳೆ ನನ್ನ ಪ್ರೀತಿ ಏನಂತ ನಿನಗೆ ಗೊತ್ತಾಗೇ ಆಗುತ್ತೆ. ನಿನಗೆ ಗೊತ್ತಾಗಿ ಒಳ್ಳೆ ಬಂದ್ರೂ ನನ್ನ ಪ್ರೀತಿ ನಿನಗೆ ಸಿಗೋದೇ ಇಲ್ಲ. ಅದನ್ನ ಫಸ್ಟ್ ಯೋಚನೆ ಮಾಡು.
The number you have dialed is currently busy. Please try later. The number You have dialed is currently. The person you have called is speaking to someone else. You can wait. The person you have called is speaking to someone. The person
ಇವನ್ ಯಾಕೆ ಫೋನ್ ಎತ್ತುತ್ತಾ ಇಲ್ಲಲ್ಲ?
The person you have called is speaking to someone else.
Phone ಯಾಕೆ ಪಿಕ್ ಮಾಡಲಿಲ್ಲ?
ಫೋನ್ ಚಾರ್ಜ್ ಇಟ್ಟಿದ್ದೆ.
ವಾಪಸ್ ಹಚ್ಬೇಕಿತ್ತಲ್ಲ ಆಮೇಲೆ.
ನನಗೆ ಹಚ್ಚೋಕೆ ಇಷ್ಟ ಇಲ್ಲ.
ಎದಕ್ಕೆ ಇಷ್ಟ ಇಲ್ಲ?
ನೋಡು, ನಮ್ಮ ಮನೆಗೆ ನನಗೆ ಮದುವೆ ಫಿಕ್ಸ್ ಮಾಡ್ಯವ್ರೆ, ಅದಕ್ಕೆ ನನಗೆ ಇಷ್ಟ ಇಲ್ಲ.
ಇಷ್ಟು ದಿನ ಪ್ರೀತಿ ಮಾಡಿದ್ದು?
ನಾನು ನಿನ್ನ ಇಷ್ಟು ದಿನ ಇಷ್ಟಪಟ್ಟಿದ್ದು ಜಸ್ಟ್ ಟೈಮ್ ಪಾಸ್.
ನಾನು ನಿನ್ನನ್ನು ಮನ್ಸಾರೆ ಇಷ್ಟಪಡ್ತಿದ್ದೀನಿ, ಈ ಥರ ನಡುಲ್ ಬಿಟ್ಟೋದ್ರೆ ಹೆಂಗ?
ಏಯ್ ಬಿಡೆ.
ಹೌದು, ಇದನ್ನ ಯಾಕೆ ತಗೊಂಬಂದಿ?
ನಿನಗ್ ಗೊತ್ತಾಗಲ್ಲ ಬಾ, ಜಲ್ ಜಲ್ ಬಾ.
ಬರಕತ್ತೀನಲ್ಲ.
ಇದನ್ನ ಎದಕ್ಕಂತ ಕೇಳಿದೆ ಅಲ್ಲ, ನಮ್ಮಿಬ್ಬರ ಪ್ರೀತಿ ನೆನಪು.
ಹಾಗಾದ್ರೆ ಸರಿ, ಇದು ನಮ್ಮಿಬ್ಬರ ಪ್ರೀತಿಯ ನೆನಪು. ನಮ್ಮಿಬ್ಬರ ಪ್ರೀತಿ ಮೇಲೆ ಯಾರ ಕಣ್ಣು ಬಿದ್ರೂ ನಾವಿಬ್ರು ದೂರ ಆದ್ರೂ ಈ ಗಿಡದಾಗ ಬಂದು ಇರಬೇಕು. ಹಾಗಾದ್ರೆ ಈ ಗಿಡಕ್ಕೊಂದು ಬೆಲೆ ಸಿಗುತ್ತೆ. ಹಂಗಾದ್ರೆ ಈ ಗಿಡ ಇಲ್ಲೇ ಇರಲಿ, ಇಲ್ಲಂದ್ರೆ ಬೇಡ.
ಆಯ್ತು ಸರಿ, ತಗೋ ಹೋಗಂಬ.
ನಾವಿಬ್ಬರು ಪ್ರೀತಿ ಮಾಡಿದ್ದು ನೀನು ಮರ್ತಿರ್ಬೋದು ಪಾರು, ಆದ್ರೆ ನಾನು ಮರ್ತಿಲ್ಲ. ಒಬ್ಬ ಹುಡುಗ ತನ್ನ ಹುಡುಗಿಗೆ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅವ್ರ ಕೂಟ ಮಾತಾಡಬೇಡ, ಇವ್ರ ಕೂಟ ಮಾತಾಡಬೇಡ ಅಂತ ಹೇಳ್ತಾನಂದರೆ ಆ ಹುಡುಗ ನಿಮ್ಮ ಮೇಲೆ ಅನುಮಾನ ಪಡಕೊಂತಾನಂತ ನೀವು ತಿಳ್ಕೊಂತಿರಲ್ಲ, ಅದ ಮಾಡೋದೊಂದು ದೊಡ್ಡ ತಪ್ಪು. ಅಂದರೆ ಆ ಹುಡುಗ ಅಷ್ಟು ನಿಮ್ಮನ್ನು ಕಾಳಜಿ ಮಾಡ್ತಿರ್ತಾನಂತ, ಆದ್ರೆ ನೀವು ಏನು ತಿಳ್ಕೊಳಕ್ಕೆ ಹೋಗಲ್ಲ. ಆದರೆ ಪಾರು, ಆಮೇಲೆ ನನಗೆ ಗೊತ್ತಾಗಿದ್ದು ಒಂದು ಏನಂದರೆ, ನೀನು ಒಬ್ಬ ಶ್ರೀಮಂತ ಹುಡುಗನ ಲವ್ ಮಾಡಕ್ಕೆ ಅಂತ ಗೊತ್ತಾಯ್ತು. ಓಕೆ, ಲವ್ ಮಾಡು, ಬೇಡ ಅನ್ನಲ್ಲ, ಬಟ್ ಅವನ ಜೋಡಿಯಾರ ಚೆನ್ನಾಗಿರು. Okay, all the best. ಈ ಗಿಫ್ಟ್ ಏನಪ್ಪ ಅಂದರೆ ನೀನು ಬರ್ತಡೇ ಕೊಡ್ಬೇಕಂತ ಮಾಡಿದ್ದೆ, ಬಟ್ ಬರ್ತಡೇಗೆ ಇಬ್ಬರು ಕೊಡೋಕ್ಕಾಗಲ್ಲ. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಪಾರು.
ಇವಳಕ್ಕಪ್ಪ ಬಂದ್ಲು. ಎಲ್ಲ ಮರ್ತ್ಬಿಟ್ಟಲ್ವ? ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಎಲ್ಲಿ ಅದಾರು? ಹಲೋ ಸೂರಿ, ಕೇಳಿಸ್ತಿದೇನೋ? ಹಲೋ ಹಲೋ ಸೂರಿ, ಮಾತಾಡು. ಇಲ್ಲಿ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಅದಾರ, ಮಾತಾಡೋ.
ಅಣ್ಣ ಸೂರಿಯಲ್ಲಿ ಅಣ್ಣ, ಅಣ್ಣ ನಿಮ್ ಕೈ ಮುಗಿತೀನಿ, ಸೂರಿಯಲ್ಲಿ ಹೇಳ್ರಣ್ಣ. ಅಣ್ಣ ಪ್ಲೀಸ್ ಸೂರಿಯಲ್ಲಿ ಹೇಳಿ ಅಣ್ಣ. ಅಣ್ಣ ಹೋಗ್ಲಿ ಫೋನ್ ನಂಬರ್ ಆದ್ರೂ ಕೊಡಿ ಅಣ್ಣ. ಹಲೋ ಬ್ರದರ್ಸ್, ನನ್ನ ಫೀಲಿಂಗ್ಸ್ ನಿಮ್ಗೆ ಅರ್ಥನೇ ಆಗ್ತಿಲ್ವಾ? ಮನುಷ್ಯತ್ವನೇ ಇಲ್ವಾ?
ಹೇ, ಯಾರ ಹತ್ರ ಏನ್ ಮಾತಾಡ್ತಿದ್ಯಾ? ಏಯ್, ನಿಂಗೆ ಸ್ವಲ್ಪ ಆದ್ರೂ ಮನ್ಸತ್ತಿದೆಯಾ ನಿನಗೆ? ಇದೆಯಾ ಇದೆಯಾ ನಿಂಗೆ ಸ್ವಲ್ಪ ಆದ್ರೂ ಮನ್ಸತ್ತಿದೆಯಾ ನಿನಗೆ? ಏ ಬಿಡಲೇ, ಇವತ್ತಲ್ಲ ನಾಳೆ ಗೊತ್ತಾಗ್ಲೇಬೇಕು. ಇಲ್ಲಂದ್ರೆ ಇವಳು ನೆನಪಲ್ಲಿ ಇದ್ದು ಇದ್ದು ನೆನಪಲ್ಲಿ ಸತ್ತೋಗ್ತಾಳೆ ಇವಳು. ಅಯ್ಯೋ ದೇವ್ರೇ. ಏಯ್, ನನ್ನ ಅವತ್ತೇ ಹೇಳ್ದೆ, ಅವತ್ತೇ ಹೇಳ್ದೆ, ಏಯ್ ಈ ಹುಡುಗಿರ ಸವಾಸ ಮಾಡಬೇಡ ಅಂತ ನಾನು ಅವತ್ತೇ ಹೇಳ್ದೆ ನಾನು ಅವನಿಗೆ. ನನ್ನ ಮಾತು ಕೇಳಿಲ್ಲ ಅವನು. ಮಗ ಅವನು ಯಾವಾಗಲೂ ಹೇಳ್ತಾ ಇದ್ದ, ಈ ಲವ್ವಲ್ಲಿ ಬಿದ್ದರೆ ಕಾಮನ್ ಅಂತ ಹೇಳ್ತಿದ್ದವ. ಆದರೆ ಅವನು ಯಾವಾಗಲೂ ಹೇಳ್ತಿದ್ದ, ಡಿಗ್ರಿ ಪಾಸ್ ಮಾಡೋಕ್ಕೆ ಮೂರು ವರ್ಷ ಬೇಕು ಅಂತ. ಆದರೆ ಈ ಹುಡುಗರು ಮನಸ್ಸುಗೆಲ್ಲಕ್ಕೆ ಮೂವತ್ತು ದಿನವಾದ್ರೂ ಬೇಡವೇನು ಅಂತ ಹೇಳ್ತಿದ್ದ ಅವನು. ಆದ್ರೆ ಇವಳು ಅವನು ಸತ್ತೋದ್ಮೇಲೆ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ ಕಣೆ ನೀನು. ಈ ಹುಡುಗಿರೇ ಇಷ್ಟು.
ಅಣ್ಣ ನೀನ್ ಏನ್ ಹೇಳ್ತಿದ್ಯಾ ಅಣ್ಣ?
ಇವಾಗ ನಿನ್ನ ಹತ್ರ ಏನು ಪ್ರಯೋಜನ ಇಲ್ಲ ಪಾರು. ಅವನಿಗಾಗಲೇ ಸತ್ತು ಹನ್ನೊಂದು ದಿನ ಆಯ್ತು, ಇವತ್ತು ತಿಥಿದೆ ಒಂದು.
ಇಲ್ಲ, ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಾ, ನಾನ್ ನಿಮ್ ಮಾತ್ ನಂಬಲ್ಲ.
ಇಲ್ಲ, ನೀನು ನಂಬಲೇಬೇಕು. ಅವತ್ತು ಬಸ್ ಸ್ಟ್ಯಾಂಡಲ್ಲಿ ಬ್ರೇಕಪ್ ಅಂತ ಹೇಳಿದೆಯಲ್ಲ, ಅವತ್ತು ನೈಟ್ ಏನಾಯ್ತು ಗೊತ್ತಾ?
ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಓರಿ. ಏ ಮತ್ತೆ ಎಣ್ಣೆ ತಂಬೋಗಲೇ. ಈ ಪ್ರೀತಿ ಈ ಪ್ರೇಮ. ಏ ಸೂರಿ, ಏ ಸೂರಿ, ಯಾಕ ಸೂರಿ, ಸೂರಿ ಯಾಕೆ ಸೂರಿ ಏನಾಯ್ತು? ಏ ಸೂರಿ ಯಾಕೆ ಏನಾಯ್ತು? ಏ ಯಾಕೆ ಸೂರಿ, ಏನಾಯ್ತು?
ಏನಾಯ್ತು
ಏ ಸೂರಿ, ಏ ಸೂರಿ, ಏನಾಯ್ತು ಸೂರಿ? ಏ ಸೂರಿ, ಏ ಸೂರಿ, ಏನಾಯ್ತು ಸೂರಿ ನಿನಗೆ?
ಏನಾಯ್ತು ಸೂರಿ?
ಏ ಸೂರಿ, ಏ ಸೂರಿ, ಏನಾಯ್ತು
ಸೂರಿ?
ಯಾಕೋ ಏನಾಯ್ತು ನಿಂಗೆ? ಏಯ್ ಸೂರಿ, ಏನಾಯ್ತು ನಿಂಗೆ?
ಏಯ್ ಏಯ್ ಮೆಂಟ್ಲಾನ ಇವನು?
ಸೂರಿ ಏನಾಯ್ತು ನಿಂಗೆ ಸೂರಿ?
ಮಚ್ಚ, ಅವಳು ಬೆಳಗ್ಗೆ ಏನು ಹೇಳಿ ಗೊತ್ತಾ?
ಏನಂದ್ಲು?
ಒಂದು ಹುಡುಗನ ಬೈಕ್ ಮೇಲೆ ಹೊಂಟಿದ್ಲು. ಅವ್ನು ಯಾರಂತ ಕೇಳಿದಕ್ಕೆ ಬ್ರೇಕಪ್ ಅಂತ ಹೇಳ್ದು ಕಣೋ. ಮಚ್ಚ, ಸಣ್ಣವ್ರಿದ್ದಾಗಿದ್ದಲ್ಲ ಪ್ರೀತಿ ಮಾಡ್ಕೊಂಡ್ ಬಂದ್ವಿ, ಆದ್ರೆ ಅವಳ ಪ್ರೀತಿಗೆ ಬೆಲೆನೇ ಕೊಡ್ಲಿಲ್ಲ. ಒಬ್ಬ ದುಡ್ಡಿದ್ದವನು ಬಂದಾನಂತ ಅವನಿಗೆ ಬೆಲೆ ಕೊಟ್ಲು ಕಣ. ಮಚ್ಚ, ಈಗೈತಲ್ಲ ನಿಜವಾದ ಪ್ರೀತಿಗೆ ಒಟ್ಟ ಬೆಲೆ ಇಲ್ಲ. ಆದ್ರೆ ಇವತ್ತಿಲ್ದ ನಾಳೆ ನನ್ನ ಪ್ರೀತಿ ಏನಂತ ಅವಳಿಗೆ ಅರ್ಥ ಆಗೇ ಆಗುತ್ತೆ ಮಚ್ಚ.
ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು.
ಸೂರಿ ಯಾಕೆ ಸೂರಿ?
ಸೂರಿ, ಸೂರಿ ಹೋಗ್ಲಿ, ಏ ಹೋಗ್ಲಿ ಬಿಡು ಸೂರಿ,
ಸೂರಿ ಹೋಗ್ಲಿ ಬಿಡು ಸೂರಿ.
ಯಾಕೋ ಯೋಚನೆ ಮಾಡ್ತೀಯ ಬಿಡು.
ನಾವು ಇಷ್ಟಪಡೋಕ್ಕಿಂತ ನಮ್ಮನ್ನ ಯಾರು ಇಷ್ಟಪಡ್ತಾರಲ್ಲ ಅವ್ರನ್ನ ಇಷ್ಟಪಡೋದು ಕಲಿಬೇಕು ಮಚ್ಚಿ. ಅವ್ರು ನಮ್ಮವ್ರು ನಮ್ಮವ್ರು ಅಂತ ಹೋದ್ರೆ ನಮಗೆ ಮೋಸ ಮಾಡ್ತಾರ.
ಏ ಸೂರಿ, ಏ ಸೂರಿ, ಏ
ಮಚ್ಚ, ಈಗಿನ ಕಾಲದಾಗ ನಿಜವಾದ ಪ್ರೀತಿಗೆ ಒ- ಒಟ್ಟ ಬೆಲೆ ಇಲ್ಲ ಮಚ್ಚ. ಈಗ ಪ್ರೀತಿ ಮಾಡ್ಬೇಕಂದ್ರೆ ಫಸ್ಟು ದುಡ್ಡು ದುಡ್ಡು ಮಾಡ್ಬೇಕು ಮಚ್ಚ. ದುಡ್ಡಿದ್ರೇನೆ ಎಲ್ಲ ಪ್ರೀತಿ ಮಚ್ಚ.
ಏ ಸೂರಿ,
ಸೂರಿ, ಏನು ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ಮಚ್ಚ? ಆಂಬುಲೆನ್ಸ್ ಫೋನ್ ಮಾಡು ಮಚ್ಚ.
ಬೇಡ ಮಚ್ಚ, ನಾನು ಉಳಿಯಲ್ಲ ಮಚ್ಚ. ನೀವೇ ನೀವು ಯಾವತ್ತು ದೂರ ಆಗ್ಬೇಡ್ರಿ ಮಚ್ಚ. ಇವಾಗ ಹುಡುಗಿರು ನಂಬಿ ಯಾರು ಹಾಳಾಗ್ಬೇಡ್ರಿ ಮಚ್ಚ. ಈಗ ಈಗ ಹೆಂಗೈತ್ರಿ ಇಷ್ಟ
ಸೂರಿ ಸೂರಿ ಸೂರಿ
ಎದ್ದು ಬಿಡ್ರಿ
ಸೂರಿ ಸೂರಿ ಬೇಡ ಕಣೋ.
ಮಚ್ಚ.
ಸೂರಿ ಸೂರಿ ಸೂರಿ.
ಇವಾಗಿದೆ ಸ್ವಲ್ಪ ನಿಂತ್ಕೋ, ನಾನು ಹೇಳೋದು ಸ್ವಲ್ಪ ಕೇಳು. ನೀನು ದಿನಾಲು ಕಟ್ಟೆ ಮೇಲೆ ಕುಂತ್ಕೊಂಡು ಕಾಯ್ತಾ ಇರ್ತೀಯಲ್ಲ, ಕೇವಲ ಕಟ್ಟೆ ಅಲ್ಲದು, ಅವನ ಸಮಾಜ ಅದು, ಅವನ ಸಮಾಜ ಅದು.
ಈಗಿರುವಂಥ ಪ್ರೀತಿ ಆವಾಗಲೇ ಆ ಹುಡುಗನ ಮೇಲೆ ಇದ್ದಿದ್ರೆ ಆ ಹುಡುಗ ಈ ಥರ ಹಾಕಿದ್ದಿಲ್ಲ. ಯಾವತ್ತೂ ಪ್ರೀತಿ ಮಾಡಿ ಮೋಸ ಮಾಡೋಕೆ ಹೋಗ್ಬೇಡ್ರಿ. ಒಂದು ಜೀವ ಹೋದ್ಮೇಲೆ ಒಳ್ಳೆ ಯಾವುದೂ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಹೊಸ ಹೊಸ ವಿಡಿಯೋಗಳು ಬಿಡ್ತಿರ್ತೀವಿ, ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕೂ ಎಲ್ಲರಿಗೂ ಧನ್ಯವಾದ.